ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಸ್ನೇಹಿತರೆ, ನಮ್ಮ ದಿನಚರಿನಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳಾದ ಊಟ, ಕಾಫಿ, ತಿಂಡಿ, ನಿದ್ದೆ ಇವುಗಳಿಗೆಲ್ಲ ಹೇಗೆ ಮಹತ್ವ ಕೊಡ್ತೀವೋ ಹಾಗೆ ನಾವು ನಮ್ಮ ದೇಹಕ್ಕೂ ಅಷ್ಟೇ ಮಹತ್ವವನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ನಮ್ಮ ದೇಹನ ಸುಸ್ಥಿತಿನಲ್ಲಿ ಇಡಲಿಕ್ಕೆ ನಮ್ಮ ದಿನಚರಿನಲ್ಲಿ ಈ ದೇಹಕ್ಕೆ ವ್ಯಾಯಾಮ ಖಂಡಿತ ಅಗತ್ಯ. ಈ ವ್ಯಾಯಾಮದ ಒಂದು ಅಂಗ ಯೋಗಾಭ್ಯಾಸ. ಹೀಗಾಗಿ ಮುಂದಿನ ಕೆಲವಾರು ಸಂಚಿಕೆಗಳಲ್ಲಿ ಯೋಗಾಭ್ಯಾಸದ ಬಗ್ಗೆ ನಿಮಗೆ ಹಲವಾರು ವಿಚಾರಗಳನ್ನು ತಿಳಿಸ್ತೇನೆ. ನಮಗೆ ಈ ವಿಚಾರಗಳನ್ನು ತಿಳಿಸುವಂಥವರು ಯೋಗ ಶಿಕ್ಷಕರಾದ ಡಾಕ್ಟರ್ ಅರವಿಂದ್ ಅವರು. ಬನ್ನಿ ಭೇಟಿ ಮಾಡೋಣ ಶ್ರೀ ಅರವಿಂದ್ ಗುರೂಜಿಯವರನ್ನು. ಅರವಿಂದ್ ಗುರೂಜಿಯವರಿಗೆ ನಮಸ್ಕಾರ. ತಾವು ತಮ್ಮ ಯಾವ ವಯಸ್ಸಿನಲ್ಲಿ ಯೋಗ ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ?
ನನ್ನ 27, 28ನೇ ವರ್ಷದಲ್ಲಿ ನನ್ನ ಯೋಗಾಭ್ಯಾಸ ಪ್ರಾರಂಭ ಆಯಿತು. 1978.
ತಮಗೆ ಯೋಗ ಗುರುಗಳು ಯಾರಾಗಿದ್ದರು?
ಹಾಸನದಲ್ಲಿ AR Ramaswamy, ಆನಂತರಲ್ಲಿ ಅಜಿತ್ ಕುಮಾರ್, ಆನಂತರಲ್ಲಿ ಭಾಮಾ ಶ್ರೀಕಂಠ, ಆನಂತರ BK Iyengar ಶಿಷ್ಯರು KR Muralidhar, ಇವರುಗಳ ಆಶ್ರಯದಲ್ಲಿ ಅಭ್ಯಾಸ ಮಾಡ್ತಾರೆ.
ಈಗ ತಾವು ಯೋಗವನ್ನು ಹೇಳ್ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ಎಷ್ಟು ಸಮಯ ಆಯಿತು?
45 ವರ್ಷ ಆಯಿತು.
45 ವರ್ಷದಿಂದ.
78ನೇ ಇಸ್ವಿಯಿಂದಲೇ.
ಅಂದರೆ ನಿಮ್ಮಿಂದ ಸಾವಿರಾರು ವಿದ್ಯಾರ್ಥಿಗಳು ಈಗ ಯೋಗ ಕಲ್ತಿದ್ದಾರೆ.
ಖಂಡಿತವಾಗಿ ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಹೆಚ್ಚು ಕಡಿಮೆ ಎಲ್ಲ ಯೋಗ ತರಗತಿ ನಡೆಸ್ತಾ ಇದ್ದಾರಲ್ಲ, ಅವರೆಲ್ಲರೂ ನಮ್ಮ ಜೊತೆಯೊಳಗೆ ಅಭ್ಯಾಸ ಮಾಡಿದ್ರು.
ಗುರೂಜಿಯವರೇ, ಪ್ರಾಥಮಿಕವಾಗಿ ಯೋಗ ಅಂತ ಅಂದ್ರೆ ಏನು?
ಯೋಗ ಅಂತಕ್ಕಂಥ ದೊಡ್ಡ ವಿಷಯ. ಸೇರಿಸು, ಕೂಡಿಸು, ಜೋಡಿಸು ಅಂತ ಹೇಳುತ್ತೆ. ಯಾವುದಕ್ಕೆ ಏನು ಜೋಡಿಸ್ಬೇಕು, ಯಾವುದನ್ನು ಏನು ಕೂಡಿಸ್ಬೇಕು, ಯಾವುದನ್ನು ಸೇರಿಸ್ಬೇಕು, ಇದು ಆ ವ್ಯಕ್ತಿಯ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯ ಆಧಾರದ ಮೇಲೆ ಅದನ್ನು ಜೋಡಿಸ್ತಾ ಹೋಗ್ತಕ್ಕಂಥದ್ದು ಅದು ಯೋಗ.
ಈಗ ಯೋಗಾಭ್ಯಾಸದಿಂದ ಮೊದಲನೇದು ದೇಹ, ಎರಡನೇದು ಮನಸ್ಸು. ಇದನ್ನ ಹತೋಟಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯನಾ?
100ಕ್ಕೆ 100 ಭಾಗವೂ ಸಾಧ್ಯತೆ ಇದೆ. ಆದರೆ ಅಷ್ಟು ಮನಸ್ಸನ್ನು ಜೋಡಿಸ್ಬೇಕು, ಅದಕ್ಕೆ ಶರೀರವನ್ನು ಜೋಡಿಸ್ಬೇಕು, ಹಾಗೆ ಪರಿಸರವನ್ನು ಪ್ರೀತಿಸಬೇಕು. ಆವಾಗ ಎಲ್ಲ ಕೆಲಸಗಳು ಸಾಧ್ಯವಾಗತ್ತೆ.
ಮನಸ್ಸನ್ನು ಹತೋಟಿನಲ್ಲಿ ಇಟ್ಕೊಳ್ಳಿಕ್ಕೂ ಯೋಗಾಭ್ಯಾಸದಿಂದ ಸಾಧ್ಯತೆ ಇದೆಯಾ?
100ಕ್ಕೆ 100 ಭಾಗ ಇದೆ. ಇವತ್ತಿನ ಎಲ್ಲ ಕಾಯಿಲೆಗಳು ಮಾನಸಿಕ ಕಾಯಿಲೆಗಳು. ಇವತ್ತಿನ ಎಲ್ಲ ಡಾಕ್ಟರ್ಸ್ಗಳು ಮಾಡ್ತಾ ಇರ್ತಕ್ಕಂಥದ್ದು ಮಾನಸಿಕ ಕಾಯಿಲೆನ ಜಾಸ್ತಿ ಮಾಡ್ತಾ ಇದ್ದಾರೆ.
ನಿಮಗೆ ಏನಿಲ್ಲ ಅಂದ್ಕೊಂಡ್ರೆ ಜ್ವರ ಇದೆ, 3 ತಿಂಗಳು ಟ್ಯಾಬ್ಲೆಟ್ಸ್ ತಗೋ ಅಂತ ಹೇಳುತ್ತೆ. ಎಲ್ಲ ಕಾಯಿಲೆ ಹಾಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ಆಸ್ಪತ್ರೆಗೂ ಜಿಗಿ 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 ಅಂತ ಇದೆ. ಜನರ ಕೈಲಿ ದುಡ್ಡಿದೆ, ಜನಗಳು ನುಗ್ತಾ ಇದ್ದಾರೆ, ನನಗೇನೋ ಅಲ್ಲೇ ಆರೋಗ್ಯ ಸಿಗತ್ತೆ ಅಂತ. ಅದಲ್ಲ, ಅದರ ಯೋಗ ಇರ್ತಕ್ಕಂಥದ್ದು ಅದರೊಳಗೆ ಇರ್ತಕ್ಕಂಥ ಪ್ರಭಾವ ಜಾಸ್ತಿ ಇದೆ. ಅದು ಶಿವಮೊಗ್ಗದಲ್ಲಿ ತರುವಂಥ ಸಣ್ಣ ಪ್ರಯತ್ನ ನಡೆಸ್ತಾ ಇದೆ.
ಗುರುಜಿರೇ, ಈಗ ದೇಹದ ಕಾಯಿಲೆಗಳು, ಮನಸ್ಸಿನ ಬಗ್ಗೆ ಹೇಳಿದ್ರಿ, ಅಭ್ಯಾಸ ಮಾಡಿದರೆ ಹತೋಟಿನಲ್ಲಿ ಇಟ್ಕೊಳ್ಬಹುದು ಯೋಗಾಭ್ಯಾಸದಿಂದ ಅಂತ. ಈಗ ದೈಹಿಕ ಕಾಯಿಲೆಗಳು, ಈಗ ಕೀಲು ನೋವು ಬರ್ತದೆ, ಕುತ್ತಿಗೆ ನೋವು, ಕೈ ನೋವು, ಕಾಲು ನೋವು, ಆರ್ಥರೈಟಿಸ್ ಅಂತಾರೆ. ಈ ಥರದ ಕಾಯಿಲೆಗಳ ವಾಸಿಯಾಗಲಿಕ್ಕೆ ಯೋಗಾಭ್ಯಾಸದಿಂದ ಸಹಕಾರಿ ಆಗತ್ತಾ?
100ಕ್ಕೆ 100 ಭಾಗ ಆಗುತ್ತೆ. ಹೇಗೆ ಅಂದರೆ ಮನುಷ್ಯನ ಶರೀರ ವಯಸ್ಸಾದಂತೆ ಶಿಥಿಲವಾಗ್ತಾ ಹೋಗುತ್ತೆ, ಅದು ಸ್ವಾಭಾವಿಕ. ಒಂದು ಹಂತದವರೆಗೆ ಆಗೋಗು ನಡೆಯುತ್ತೆ. ಆಮೇಲೆ ವಯಸ್ಸು ಜಾಸ್ತಿ ಆದಂತೆ ಶರೀರಗಳಲ್ಲಿ ಕೀಲುಗಳ ಕ್ಷೀಣತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಪ್ರಾಣವಾಯು. ಶರೀರಕ್ಕೆ ನಾನು ಎಷ್ಟು ಪ್ರಾಣವಾಯುವನ್ನು ಸೇರಿಸ್ತೀನಿ ಹೇಳ್ತಾರೆ, ಪ್ರಾಣಾಯಾಮ ಮಾಡು ಪ್ರಾಣಾಯಾಮ ಮಾಡು ಅಂತ ಹೇಳ್ತಾರೆ. ಅದರೊಳಗಿರ್ತಕ್ಕಂಥ ಲಾಭ ತುಂಬ ಇದೆ. ಆದರೆ ಅದನ್ನು ಜೋಡಿಸಿ ಮಾಡ್ತಕ್ಕಂಥದ್ರೊಳಗೆ ನಾನು ಇವತ್ತಿನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳಲ್ಲಿ ಪ್ರಾಣಾಯಾಮ ಜಾಸ್ತಿ ತಗೊಳ್ತೀನಿ. ಎಲ್ಲದಕ್ಕೂ ಕೀಲುಗಳ ನೋವುಗಳಿಂದ ಹಿಡಿದು ಎಲ್ಲ ಕಾಯಿಲೆಗಳು ಆಗ್ತಾ ಇದೆ. ಅದು ಆವತ್ತಿನ ಮನುಷ್ಯನ ವ್ಯವಸ್ಥೆ ಮೇಲೆ ಡಿಪೆಂಡ್ ಆಗುತ್ತೆ.
ಯೋಗಾಭ್ಯಾಸ ಕಲಿತೇವೆ, ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ನಾವು ಯಾವುದೋ ಒಂದು ಪರ್ಟಿಕ್ಯುಲರ್ ರೀಸನ್ನಿಂದ ಯೋಗಾಭ್ಯಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತೇವೆ, ಒಂದು ಕೈ ನೋವು, ಕಾಲು ನೋವು, ಕುತ್ತಿಗೆ ನೋವು ಅಥವಾ ಬೇರೆ ಇನ್ನೇನೋ ಸ್ಥಿತಿಯಿಂದ. ಯೋಗಾಭ್ಯಾಸ ನಿರಂತರವಾಗಿರ್ಬೇಕಾ ಅಥವಾ ನಿಲ್ಲಿಸಬಹುದು?
ಹೇಗೆ ಮನುಷ್ಯನಿಗೆ ಆಹಾರ, ಮಲಮೂತ್ರ ವಿಸರ್ಜನೆ, ಉಸಿರಾಟದ ಪ್ರಕ್ರಿಯೆ ಹೇಗೆ ಜೀವಂತವಿರುವವರೆಗೂ ಬೇಕು ಅನ್ಸುತ್ತೋ ಅಲ್ಲಿವರೆಗೂ ಯೋಗ ಇದ್ದರೆ ಅದಕ್ಕೆ ಶಕ್ತಿ ಜಾಸ್ತಿ. ನಮ್ಮ ಯೋಗ ಕೇಂದ್ರಗಳು 45, ಈಗೊಂದು 2002ರಿಂದ ಸುಮಾರು 22 ವರ್ಷ ನಿರಂತರವಾಗಿ ನಡೀತಾ ಇದೆ. ಎಲ್ಲೂ ರಜಾ ಇಲ್ಲ ಅದಕ್ಕೆ. ನಮ್ಮ ಹೆಡ್ ಆಫೀಸಿಗೆ ಮಾತ್ರ 365 ದಿವಸ ರಜಾ ಇಲ್ಲ ಅದಕ್ಕೆ. ಹಬ್ಬ ಇದ್ರೂ ಕೂಡ ಬೆಳಗ್ಗೆ 8 ಗಂಟೆ 9 ಗಂಟೆ ಪೂಜೆ ಶುರು ಆಗುತ್ತೆ. ಹಾಗಾಗಿ ಆಶ್ರಮ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಕೊನೆಗೆ 25-50 ಜನ ಬರಲಿದ್ರು ಕೂಡ 8 ಜನ ಅಂತ ಕಂಪಲ್ಸರಿ ಬಂದು ಅಭ್ಯಾಸ ಮಾಡ್ಕೊಂಡು ಹೋಗ್ತಾರೆ. ನಿರಂತರ ಇದ್ದರಷ್ಟು ಒಳ್ಳೆಯದು,
ಅನುಕೂಲ ಜಾಸ್ತಿ
ಜಾಸ್ತಿ ಇದೆ.
ಗುರೂಜಿಯವರೇ, ಈಗ ಸುಮಾರಷ್ಟು ಜನ ಫಿಟ್ನೆಸ್ ಫ್ರೀಕ್ ಇರ್ತಾರೆ, ಸುಮಾರಷ್ಟು ಜನಗಳು ಜಿಮ್ಮಿಗೆ ಹೋಗ್ತಾರೆ. ಆದರೆ ಅಲ್ಲಿ ಒಂದಷ್ಟು ದಿನ ಜಿಮ್ ಮಾಡ್ತಾರೆ, ಒಂದು ತಿಂಗಳು, 2 ತಿಂಗಳು, ಒಂದು ವರ್ಷ, ಅದಾದ ನಂತರ ಬಿಡ್ತಾರೆ ಹೋಗೋದನ್ನ. ಅದರಿಂದ ಅವರಿಗೆ ಅಡ್ವರ್ಸ್ ಎಫೆಕ್ಟು ಸುಮಾರಷ್ಟು ಜನಕ್ಕೆ ಆಗಿದ್ದಿದೆ, ಕಣ್ಣೆದುರಿಗೆ ಕಾಣ್ತದೆ. ಅಂದರೆ ಒಂದು ದೈಹಿಕವಾಗಿ ತುಂಬ ದಪ್ಪ ಆಗ್ತಾರೆ, ಇಲ್ಲ ವೀಕ್ ಆಗ್ತಾರೆ, ಈ ಥರದ್ದು ಏನೇನೋ ಅಡ್ವರ್ಸ್ ಎಫೆಕ್ಟ್ಗಳು ಇರ್ತದೆ. ಅದೇ ರೀತಿ ಯೋಗಾಭ್ಯಾಸ ಮಾಡಿ ನಿಲ್ಲಿಸಿದ್ರೆ, ಒಂದು ವರ್ಷ ಮಾಡ್ತಾರೆ, 2 ವರ್ಷ ಮಾಡ್ತಾರೆ, ಆ ನಂತರ ನಿಲ್ಲಿಸಿದ್ರೆ ಈ ಥರ ಏನಾದರೂ ಅಡ್ಡ ಪರಿಣಾಮಗಳು ಏನಾದರೂ ಇದೆಯಾ?
ಅಡ್ಡ ಪರಿಣಾಮಗಳು ಯಾವುದೂ ಇಲ್ಲ ಇಲ್ಲಿ. ಮಾಡಿದಷ್ಟು ಲಾಭವೇ ಜಾಸ್ತಿ, ನುಕ್ಸಾನೇನಿಲ್ಲ. ಆದರೆ ಮತ್ತೊಂದ್ಸಲಿ ಯಾವುದೇ ಆಗಲಿ, ಏನೋ ಮನೇಲಿ ಊಟ ಮಾಡ್ತಾಯಿದ್ದೀನಿ, ಇವತ್ತೊಂದು ದಿವಸ ಊಟ ಬಿಡಿ, ನಾಳೆ ದಿವಸ ಮತ್ತೆ ಶರೀರಕ್ಕೆ ಮತ್ತೇನೋ ಬೇಕು ಅಂತ ಕೇಳುತ್ತೆ. ಹಾಗೆ ನಿತ್ಯ ನಿರಂತರ ಮಾಡ್ತಿದ್ದಾಗ ಶರೀರಕ್ಕೆ ಏನೋ ಲವಲವಿಕೆ ಸಿಗುತ್ತೆ. ಆ ಲವಲವಿಕೆ ಪ್ರಾಣವಾಯುವಿನ ಹರಿವಿನಿಂದಾಗಿ, ಶರೀರದ ಕ್ಷಮತೆಯಿಂದಾಗಿ ಜಾಸ್ತಿ ಆಗುತ್ತೆ ಅಷ್ಟು ಹೊರತು ಶರೀರಕ್ಕೆ ಹಾನಿ ಇಲ್ಲ.
ಗುರುಜಿಯವರು, ಈಗ ಯೋಗಾಭ್ಯಾಸಕ್ಕೆ ಯಾವುದಾದ್ರೂ ವಯಸ್ಸಿನ ಪರಿಮಿತಿ ಇದೆಯಾ? ಈಗ ಮಕ್ಕಳು ಮಾಡಬಾರ್ದು, ಹೆಂಗಸರು ಮಾಡಬಾರ್ದು, ಅಥವಾ 40 ವರ್ಷ, 50 ವರ್ಷ, 60 ವರ್ಷ ಹೀಗೆ.
ಶ್ಲೋಕ ಹೇಳಿದರೆ 8 ವರ್ಷದಿಂದ 80 ವರ್ಷರಿಗೆ ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿಬಿಟ್ಟಿದ್ದಾರೆ. ಆದರೆ ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ.
ಅದರಲ್ಲಿ ಈಗ ವಯಸ್ಸು ಜಾಸ್ತಿ ಆಗ್ತಾ ಹೋದಾಗೂ ಕೆಲವೊಂದು ಆಸನಗಳು ಮಾಡ್ಬೋದು, ಅಥವಾ ಎಲ್ಲ ಆಸನಗಳನ್ನು ಮಾಡ್ಬೋದಾ ಎಷ್ಟೇ ವಯಸ್ಸಾಗಿದ್ರು ಹೇಗೆ?
ನಮ್ಮ ಕೇಂದ್ರಗಳಿಗೆ ಬರ್ತಿರೋರೆಲ್ಲ ಸುಮಾರು 40ರಿಂದ 50, 60 ವರ್ಷ ಮೇಲ್ಪಟ್ಟವರೇ ಸುಮಾರು 1,500 ಜನ ಅಭ್ಯಾಸ ಮಾಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿದ್ದಾರೆ, ಆರೋಗ್ಯ ಸುಧಾರಿಸುತ್ತೆ, ಹಾಸ್ಪಿಟ್ಲಿಂದ ಹೊರಗಡೆ ಇದ್ದಾರೆ, ಒಂದಷ್ಟು ಆರೋಗ್ಯ ಚೆನ್ನಾಗಿದೆ. ನಿತ್ಯ ಯಾವ ಮಾಡ್ತಾ ಹೋಗ್ತೀವಿ, ಶರೀರದ ಎಲ್ಲ ಯೋಗ ಒಂದು ಪೂರ್ಣ ವ್ಯಾಯಾಮ. ಉಳಿದ ವ್ಯಾಯಾಮಗಳನ್ನೆಲ್ಲ ಹೇಳಿರಿ, ಅವೆಲ್ಲ ಕೂಡ ಅಂಗಭಂಗ ವ್ಯಾಯಾಮ ಅಂಥೇಳಿ ಅಜಿತ್ ಕುಮಾರ್ ತಮ್ಮ ಪುಸ್ತಕ ಸ್ಪಷ್ಟ ಮಾಡಿದ್ದಾರೆ. ಯೋಗ ಮಾಡೋದ್ರಿಂದ ಪೂರ್ಣ ವ್ಯಾಯಾಮನೇ ಆಗೋದ್ರಿಂದ ಶರೀರಕ್ಕೆ ಸಾಕಷ್ಟು ಲಾಭ.
ಯಾವ ವಯಸ್ಸಿನವರು ಯಾವ್ದು ಆಸನ ಬೇಕಾದರೂ ಮಾಡ್ಬೋದು ಅಷ್ಟೇ.
ಯಾರು ಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತಿರಬೇಕು, ಹೇಳುವಂಥ ಶಕ್ತಿ ಆ ಶಿಕ್ಷಕನಿಗಿರಬೇಕು. ಈಗ ವಯಸ್ಸಾಗಿದೆ, ನೀ ಇಷ್ಟು ಕುಣಿ ಅಂತ ಕುಣಿಸ್ಬಿಟ್ರೆ ಮಾರನೇ ದಿವಸ ಮತ್ತೆ ಮಾರನೇ ಬರಲ್ಲ. ಹಾಗಾಗಿ ಅವರಿಗೆ ಏನು ಕೊಡಬೇಕು, ಮಕ್ಕಳಿಗೆ ಏನು ಕೊಡಬೇಕು, ದೊಡ್ಡವ್ರಿಗೆ ಏನು ಕೊಡಬೇಕು, ವಯಸ್ಸಾದವ್ರಿಗೆ ಏನು ಕೊಡಬೇಕು, ಆ ಪ್ರಜ್ಞೆ ಶಿಕ್ಷಕನಲ್ಲಿ ಇರಬೇಕು.
ಯೋಗ ಶಿಕ್ಷಕರಿಗಿದ್ರೆ ಅನುಕೂಲ ಅಂತ
ಇದು ಒಳ್ಳೆಯ ಒಳ್ಳೆಯದು.
ಗುರೂಜಿಯವರೇ, ಪ್ರತಿಯೊಂದು ವಿದ್ಯೆಯು ಗುರುವಿನ ಮೂಲಕ ಕಲಿತ್ರೆ ಅತಿ ಒಳ್ಳೆಯದು. ಇವತ್ತಿನ ದಿನದಲ್ಲಿ ಹೇಗಾಗಿದೆ ಅಂದರೆ ಎಲ್ಲ ವಿಚಾರಗಳು ಇಂಟರ್ನೆಟ್ನಲ್ಲಿ ಇದೆ. ಅದರಲ್ಲಿ ಕೆಲವರುಗಳು ಇಂಟರ್ನೆಟ್ ನೋಡಿಕೊಂಡು ಯೋಗಾಭ್ಯಾಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ?
ಪುರಂದರದಾಸ ಹೇಳ್ಬಿಟ್ಟಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಎಲ್ಲಿಗೆ ಇರುತ್ತೆ ಗುರುವಿನ ಜೊತೆಗೆ ಇರ್ತೀವಿ, ಅಷ್ಟ ಮುಂದುವರಿತಾ ಇರ್ತೀವಿ. ಅಲ್ಲೂ ಮುಂದೆ ಹೇಳ್ತಾರೆ ಗುರು ಮಿಂಚಿ ಶಿಷ್ಯ ಆಗಬೇಕು ಅಂತೇಳಿ. ಗುರುವಿಗಿಂತ ಜಾಸ್ತಿ ಮುಂದಕ್ಕೆ ಹೋಗಿ ಅವನೇ ಕಲಿತು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು. ಇಲ್ಲಿ ಆಗಬೇಕಾದಂದ್ರು ಕಲಿಬೇಕು, ಕಲಿಸ್ಬೇಕು. ಕಲಿಸ್ಬೇಕಾದ್ರೆ ಒಬ್ಬೊಬ್ಬ ವ್ಯಕ್ತಿಯ ಶಾರೀರಿಕ ಕ್ಷಮತೆಯು ಬೇರೆ ಬೇರೆ ಇರುತ್ತೆ. ಆ ಕಲಿಸಿದ್ದನ್ನು ಮತ್ತೆ ನಾನು ಕಲಿಬೇಕು. ಕಲಿ, ಕಲಿಸು, ಕಲಿಸು, ಕಲಿ, ಇದನ್ನೇ ವಿದ್ಯೆ ಹೇಳುತ್ತೆ ಏನು ಮಾಡಬೇಕು ಅಂತೇಳಿ. ಹಾಗಿದ್ದಾಗ ಅದಕ್ಕೆ ಶಕ್ತಿ ಜಾಸ್ತಿ.
ಗುರುವಿನ ಮೂಲಕ ಕಲಿತ್ರೆ, ಅಂದ್ರೆ ತಿಳ್ಕೊಂಡವರಿಂದ ಕಲಿತ್ರೆ ಅನುಕೂಲಗಳು ಜಾಸ್ತಿ. ನಾವಾಗೆ ಕಲಿತ್ರೆ, ಇಂಟರ್ನೆಟ್ ಅನ್ನ ನೋಡ್ಕೊಂಡ್ರೆ ಕೈ ಅನಾನುಕೂಲಗಳೇ ಜಾಸ್ತಿ ಆಗ್ತವೆ.
ಪುಸ್ತಕದ ಬದನೆಕಾಯಿ ಅಂತ ಹೇಳ್ಬಿಟ್ಟಿದ್ದಾರೆ. ಏನೇ ಪುಸ್ತಕ.
ಗುರೂಜಿಯವರೇ, ಈಗಿನ ಲೈಫ್ ಮೆಕ್ಯಾನಿಕಲ್ ಲೈಫ್, ಜೀವನ ಕ್ರಮ ಹೇಗಿದೆ ಅಂತಂದ್ರೆ ಕೆಲಸ, ಮನೆ ಕೆಲಸ, ಆಫೀಸ್ ಕೆಲಸ, ಇದ್ರೊಳಗೆ ತುಂಬಾ ಬ್ಯುಸಿ ಇರ್ತಾರೆ. ಯಾರಿಗೆ ಯಾವುದಕ್ಕೂ ಸಮಯ ಇರೋದಿಲ್ಲ. ಹೀಗಿದ್ದಾಗ ಯೋಗಾಭ್ಯಾಸ ಮಾಡಲಿಕ್ಕೆ ಅವರಿಗೆ ಆಸಕ್ತಿ ಇದ್ದಲ್ಲಿ ಹೇಗೆ ಮಾಡಬಹುದು?
ಮನುಷ್ಯ ಸಂಘಜೀವಿ, ಅವನು ವ್ಯಾವಹಾರಿಕ ಅಥವಾ ವೈಚಾರಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದರೊಳಗೆ ರುಚಿ ಇಲ್ಲ, ಸ್ವಾದ ಇಲ್ಲ, ಸುಮ್ಮನೆ ಜೀವನ ನಡೀತಾ ಇರುತ್ತೆ. ಆದರೆ ನಮ್ಮ ಯೋಗ ತರಗತಿಗಳು ಬಂದಂಥ ತುಂಬ ವ್ಯಕ್ತಿಗಳು ಇವತ್ತು ತುಂಬ ಖುಷಿ ಪಡ್ತಾರೆ. ಅದನ್ನು ಹೇಳಿ ನಾವೇನು ಹೇಳ್ಕೊಡ್ತೀವಿ ಅದನ್ನು ಕಲಿತಾ ಕಲಿತಾ ತುಂಬ ಜನ ಬೆಂಗಳೂರಿಂದ ಬರ್ತಾರೆ ಶಿವಮೊಗ್ಗಕ್ಕೆ. ಬಂದರೆ ಸುಮ್ಮನೆ ಇರಲ್ಲ, ಓಡಿ ಬರ್ತಾರೆ ಇಲ್ಲಿಗೆ. ಒಂದು ತಿಂಗಳು ಇಲ್ಲಿ, ಒಂದು ವಾರ ಇಲ್ಲಿ, 15 ದಿವಸ ಇಲ್ಲಿ ಬಂದು ಕಲ್ತ್ಕೊಂಡು ಹೋಗಿ ತಮ್ಮನ್ನು ತಾವು ಸರಿ ಮಾಡ್ಕೊಳ್ಳೋಂಥ ಪ್ರಯತ್ನ ನಡೀತಾ ಇದೆ. ಅದು ಒಂದಷ್ಟು ವ್ಯಕ್ತಿಗಳಲ್ಲಿ ಇರುತ್ತೆ, ಕೆಲವರು ಇರಲ್ಲ. ಆದರೆ ಒಂದಷ್ಟು ಮಾಡ್ತೀನಿ ನೋಡಿದ್ರೆ ಸರಿ. ಇವತ್ತೆಲ್ಲ ಟಿವಿಗಳಲ್ಲಿ ಬರ್ತಕ್ಕಂಥ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಚಪ್ಪಾಳೆ ಹೊಡಿತಾರೆ, ಆಡ್ತಾರೆ, ಕುಣಿತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಯಾರು ಸರಿಯಾದ ವ್ಯಕ್ತಿಗಳ ಹತ್ರ ಅಭ್ಯಾಸ ಮಾಡೋದಂತೂ ತುಂಬ ಲಾಭ ಜಾಸ್ತಿ.
ಅಂದ್ರೆ ಹೀಗೆ ಹೇಳ್ಬೋದು ಗುರೂಜಿಯವರೇ, ಈಗ ನಾವು ದಿನ ನಮ್ಮ ಕೆಲಸಕ್ಕೆ, ನಾವು ಊಟಕ್ಕೆ ಎಷ್ಟು ಸಮಯನ ಕೊಡ್ತೇವೋ ಹಾಗೆ ನಮ್ಮ ದೇಹವನ್ನು ನಾವು ಪ್ರೀತಿಸ್ಕೊಂಡು ಅದಕ್ಕೋಸ್ಕರವಾಗಿ ನಾವು ಸ್ವಲ್ಪ ಸಮಯನ ಮೀಸಲಾಗಿಟ್ಟು ಯೋಗಾಭ್ಯಾಸ ಮಾಡಿದ್ರೆ ಅನುಕೂಲಗಳು ಜಾಸ್ತಿ ಇರುತ್ತೆ ಅಂತ.
100ಕ್ಕೆ 100 ಸತ್ಯ. ಇವತ್ತು ಯಾವುದೇ ವ್ಯಕ್ತಿಗೂ ಯಾರಿಗೂ ಪುರ್ಸೊತ್ತಿಲ್ಲ.
ಇವತ್ತು ಬೇಕಾದ್ರೆ ಡಾಕ್ಟರ್ ಹತ್ರ ಕೂತ್ಕೊಂಡು ಬೆಳಗಿಂದ ಸಂಜೆ ತನಕ ಡಾಕ್ಟರ್ ಹತ್ರ ಕೂತ್ಕೊಂಡು ಅವರಿಗೆ ಸಹಸ್ರನಾಮ ಮಾಡಿ ಇವರು BP ಜಾಸ್ತಿ ಮಾಡ್ಕೊಂಡು ಅಲ್ಲೇ ಔಷಧಿ ತೊಗೊಂಡು ಸುಸ್ತಾಗಿ ಬರೋ ತುಂಬ ಜನಗಳಿದ್ದಾರೆ. ಆದರೆ ಸ್ವಂತಕ್ಕೆ ಪ್ರತಿನಿತ್ಯ ಕನಿಷ್ಠ ಒಂದು ಅರ್ಧ ಮುಕ್ಕಾಲು ಗಂಟೆ, 1 ಗಂಟೆ ನಿತ್ಯ ಒಂದು ಸಮಯ ಕೊಡ್ತಾನೆ ಅಂತಂದರೆ ಅವರ ಜೀವನ ಸಾರ್ಥಕವಾಗುತ್ತೆ. ಹಾಗೆ ಅವರ ಆರೋಗ್ಯವೂ ಸುಧಾರಿಸ್ತಾ ಹೋಗುತ್ತೆ. ಅದು ಅಂಥ ವ್ಯಕ್ತಿಗಳನ್ನು ಜೋಡಿಸ್ತಕ್ಕಂಥ ಶಿಕ್ಷಕರ ಕೊರತೆ ತುಂಬ ಇದೆ ದೇಶದಲ್ಲಿ. ಒಂದು 2-3 ಆಸನ ಬಂತಂದ್ರೆ ಆಸನ ಶಿಕ್ಷಕರು ನಾವು ಅಂತ ಹೇಳ್ಕೊಂಡು ತುಂಬ ಜನ ಇದ್ದಾರೆ ಇವತ್ತು. ಅಲ್ಲಿಗಿಂತ ಯಾರೋ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಸರಿಯಾಗಿ ಕಲ್ತ್ಕೊಳ್ಳೋದು, ಕಲಿತು ಬರೇ ಕಲ್ತರೆ ಸಾಲಲ್ಲ, ಕಲ್ತಿದ್ದನ್ನು 4 ಜನಕ್ಕೆ ಹೇಳ್ಕೊಡ್ಬೇಕು. ಅವಾಗಲೇ ಅವರ ಜೀವನ ಸಾರ್ಥಕವಾಗುತ್ತೆ, ಆರೋಗ್ಯ ಸುಧಾರ.
ಸ್ನೇಹಿತರೆ, ಶ್ರೀಯುತ ಅರವಿಂದ್ ಗುರೂಜಿಯವರಿಗೆ ಕುವೆಂಪು ವಿಶ್ವವಿದ್ಯಾನಿಲಯದವರು ಜೂನ್ 16, 2022ರಂದು ನಡೆದ ವಿಶ್ವವಿದ್ಯಾನಿಲಯದ 32ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡಮಾಡಲಾಗಿದೆ. ಗುರೂಜಿಯವರೇ, ಇವತ್ತಿನ ಜೀವನದಲ್ಲಿ ಹೇಗೆ ಅಂತಂದರೆ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಎಲ್ಲರೂ ಉದ್ಯೋಗಸ್ಥರಾಗಿರ್ತಾರೆ ಹೆಚ್ಚಿನವರು. ಆಮೇಲೆ ಇವತ್ತಿನ ಜೀವನ ಕ್ರಮ ಹೇಗಿದೆ ಅಂತಂದರೆ ಮನೆಯಲ್ಲಿ ಕಳೆಯೋದಕ್ಕಿಂತ ಜಾಸ್ತಿ ಆಫೀಸ್ನಲ್ಲೇ ಸಮಯವನ್ನು ಕಳೀತಾರೆ. 8 ಗಂಟೆ 10 ಗಂಟೆಗಳ ಕಾಲ ಅವರು ಆಫೀಸ್ನಲ್ಲೇ ಇರ್ತಾರೆ. ಈಗ ಸಾಫ್ಟ್ವೇರ್ ಆಗಿರ್ಬೋದು, ಬ್ಯಾಂಕ್ನವರಾಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳೇ ಇರ್ಬೋದು. ಇಂಥವರು ತಾವು ಇರುವಂತಹ ಸ್ಥಳದಲ್ಲೇ ತಮ್ಮ ಉದ್ಯೋಗದ ನಡುವೆನೇ ಸ್ವಲ್ಪ ಬ್ರೇಕ್ ತಗೊಂಡು ಯಾವುದಾದ್ರೂ ಆಸನಗಳನ್ನು ಮಾಡಲಿಕ್ಕೆ ಸಾಧ್ಯತೆಗಳಿದೆಯಾ?
ಅವರ ಮಾನಸಿಕತೆ ಮೇಲೆ ಹೋಗುತ್ತೆ. ಇವತ್ತೆಲ್ಲ ಹೊರಗಡೆ ಹೋಗಿದ್ದೀನಿ, ಯಾವುದೋ ಒಂದು ಲಾಡ್ಜಲ್ಲಿ ರೂಮ್ ಮಾಡಿದ್ದೀನಿ, ಅಲ್ಲಿ ಕಾಲ ಕಳೀತೀವಿ. ಅಲ್ಲಿಗೆ ಬೇಕಾದಷ್ಟು ಸಮಯಗಳಿದೆ, ಇಲ್ಲ ಅಂತಲ್ಲ. ಆ ಮಾಡಬೇಕು ಅನ್ನೋ ತುಡಿತಾ ಇರಬೇಕು, ಜೊತೆಗೆ ಕೆಲಸ ಆಗಬೇಕು, ಆಗುತ್ತೆ, ಆಗಲ್ಲ ಅಂತಿಲ್ಲ. ನಾವು ಏನು ಈಗ ಕಲಿಸ್ಕೊಡ್ತಾ ಇದ್ದೀವಿ, ನೀವು ಮನೇಲಿದ್ದರೂ ಕೂಡ ನಿರಂತರ ಮಾಡೋದಕ್ಕೆ ಅವಕಾಶ ಇದೆ. ಅಷ್ಟೋ ಪ್ರಮಾಣದಲ್ಲಿ ಅವ್ರನ್ನ ರೆಡಿ ಮಾಡಿಬಿಟ್ಟಿರ್ತೀವಿ. ಒಂದೆರಡು ದಿವಸ ವ್ಯತ್ಯಾಸ ಆದ್ರೆ ಮತ್ತೆ ಓಡಿ ಬರ್ತಾರೆ, ಕಲ್ತಾರೆ ಮತ್ತೆ ಕಲ್ತ್ಕೊಂಡು ಹೋಗ್ತಾರೆ, ಮತ್ತೆ ಅಭ್ಯಾಸ ಮಾಡ್ತಾರೆ. ಮನೆಯಲ್ಲೇ ಇರ್ತಕ್ಕಂಥ ಕುರ್ಚಿ, ಬೆಂಚು, ಸ್ಟೂಲು, ಮಂಚ ಇಂಥ ವಸ್ತುಗಳನ್ನು ಜೋಡಿಸಿ ಅದ್ರ ಜೊತೆಯಲ್ಲೇ ಕಲಿಯೋದು ಹೇಗೆ ಅಂತ ಹೇಳ್ಕೊಡ್ತಕ್ಕಂಥ ಪ್ರಯತ್ನಗಳು ನಮ್ಮಲ್ಲಿ ನಡೀತಾ ಇದೆ.
ಗುರೂಜಿಯವರೇ, ಯೋಗಾಭ್ಯಾಸದಿಂದ ಈಗ ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸದಿಂದ ಅವರ ಕಲಿಕೆಯ ಗಮನ, ವಿದ್ಯಾರ್ಥಿಗಳ ಗಮನ ಕಲಿಕೆಯ ಕಡೆನೇ ಬರಲಿಕ್ಕೆ ಯಾವುದಾದ್ರೂ ಸಾಧ್ಯತೆಗಳಿದೆಯಾ? ಮನಸ್ಸನ್ನು ಹತೋಟಿನಲ್ಲಿ ಇಟ್ಕೊಂಡು ಕಲಿಕೆಯ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ಮುಂದುವರಿಲಿಕ್ಕೆ?
ಪತಂಜಲಿಗಳು ಸ್ಪಷ್ಟ ಮಾಡಿದ್ದಾರೆ, ಯೋಗ ಚಿತ್ತವೃತ್ತಿ ನಿರೋಧ, ಯೋಗ ಮನಃಪ್ರಶಮನೋಪಾಯ, ಯೋಗ ಕರ್ಮಸು ಕೌಶಲಂ.
ಯೋಗ ಅಂದರೆ ಬರೆಯಲ್ಲಿ ನಾವುಗಳು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಆಸನ ಮತ್ತು ಪ್ರಾಣಾಯಾಮ. ಅದರ ಹಿಂಭಾಗದಲ್ಲಿ ತುಂಬ ಇದೆ. ಯಮ ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವುಗಳನ್ನು ಆಸನ ಮತ್ತು ಪ್ರಾಣಾಯಾಮಕ್ಕೆ ಜೋಡಿಸೋಂಥ ಪ್ರಯತ್ನ ಮಾಡ್ತೀವಿ. ಇಲ್ಲಿ ನುಡಿ ಮತ್ತು ನಡೆ ಎರಡು ಶಬ್ದಗಳೇ ಬಂತು. ಅದು ಬಂತು ಅಂತ ನಮ್ಗೆ ಯಮ ನಿಯಮಗಳು ನಮ್ಮ ಜೊತೆಯಲ್ಲಿ ಬರುತ್ತೆ. ನಾನು ಒಂದು ಸಮಸ್ಥಿತಿಯಲ್ಲಿ ನಿಂತಿದ್ದೀನಿ. ಸಮಸ್ಥಿತಿಯಲ್ಲಿ ಏನೇನು ಮಾಡಿದ್ದೀನಿ ಅದಷ್ಟು ಒಂದ್ಸಲ ಗಮನಿಸ್ಬಿಟ್ರೆ ನಮ್ಮ ಶರೀರಕ್ಕೆ ಬೇಕಂತ ಚೈತನ್ಯ ತನಗೆ ತಾನೇ ಬರ್ತಾ ಇರುತ್ತೆ. ನುಡಿದಿದ್ದೀನಿ, ನಾನು ಸಮಸ್ಥಿತಿಯಲ್ಲಿ ನಿಲ್ತೀನಿ ಅಂತ ಹೇಳಿದ್ದೀನಿ. ನಾನು ನಿಲ್ಲದೆ ಬರೀ ಕತೆ ಹೇಳಿದರೆ ಅದಕ್ಕೆ ಉತ್ತರ ಇರಲ್ಲ. ನಮ್ಮ ಯೋಗ ಕೇಂದ್ರಗಳಲ್ಲಿ ಮೇಯ್ನ್ ನಮ್ಮ ಯಾವ್ದಾದ್ರು ಒಂದು ಆಸನ ಸ್ಥಿತಿಯಲ್ಲಿ ಕನಿಷ್ಠ 5 ನಿಮಿಷ ಒಂದು ಸ್ಥಿತಿಯಲ್ಲಿ ಇರೋಕ್ಕೆ ಪ್ರಯತ್ನ ಆಗ್ತೀವಿ ನಾವು. ಅದು ಹೇಗಾಗ್ತಾ ಇದೆ ಅಂದರೆ ತುಂಬ ಜನಗಳಿಗೆ ತುಂಬ ಲಾಭ ಆಗ್ತಾ ಇದೆ. ಆ ಸ್ಥಿತಿ ಮನಸ್ಥಿತಿ ಸರಿಯಾದಾಗ ತನಗೆ ತಾನೇ ಮನಸ್ಸು ಶಾಂತವಾಗುತ್ತೆ. ಶಾಂತವಾದಾಗ ಶರೀರದ ಸ್ನಾಯುಗಳಲ್ಲಿ ಚೈತನ್ಯ ಹರಿಯುತ್ತೆ. ಆ ಚೈತನ್ಯದಿಂದಾಗಿ ಇಡೀ ದಿವಸ ಇಡೀ ಆರಾಮಾಗಿ ತಮ್ಮನ್ನು ತಾವು ಬೆಳೆಸೋದಕ್ಕೆ ಅವಕಾಶ ಕೊಡ್ತಾ ಇರ್ತಕ್ಕಂಥ ಪ್ರಯತ್ನಗಳಲ್ಲಿ ನಮ್ಮ ಕೇಂದ್ರ ಒಂದು ನಡೀತಾ ಇದೆ.
ಗುರೂಜಿಯವರು, ಈಗ ಯೋಗದಲ್ಲಿ ಪ್ರಾಣಾಯಾಮ ಅನ್ನೋದು ಈಗ ನೀವು ಮಾತಾಡ್ತೇವೆ ಅನೇಕ ಬಾರಿ ಹೇಳಿದ್ರಿ. ಪ್ರಾಣಾಯಾಮ ಅಂತಂದ್ರೆ ಏನು, ಅದರಿಂದ ಆಗೋ ಅನುಕೂಲಗಳೇನು?
ಯಾವುದೇ ವ್ಯಕ್ತಿ, ಯಾವುದೇ ಪ್ರಾಣಿ, ಯಾವುದೇ ಆಗಲಿ ಕೂಡ ಉಸಿರಾಡ್ತಾನೆ ಇದ್ದಾವೆ, ಇಲ್ಲ ಅಂತೇನಿಲ್ಲ. ಅದಕ್ಕೆ ಒಂದು ಆಯಾಮ, ದಾರಿಯನ್ನು ತೋರಿಸ್ಬೇಕು. ವಯಸ್ಸಾದಂಗೆ ಶರೀರ ಶಿಥಿಲತೆ ಬರುತ್ತೆ ಅಂತ ಹೇಳಿದೆ. ಆ ಶಿಥಿಲತೆಯನ್ನು ಹೋಗ್ಸೋದಕ್ಕೆ ಒಂದಷ್ಟು ಪ್ರಾಣವಾಯು ಬೇಕು. ನಾವು ಮಾತಾಡ್ತೀವಿ, ಕೂಗಾಡ್ತೀವಿ, ಹಾರಾಡ್ತೀವಿ, ಏನು ಮಾಡಿದ್ರೆ ಗಾಳಿ ಹೊರಗಡೆ ಹೋಗ್ತಾ ಇದೆ, ಒಳಗಡೆಯಲ್ಲಿ ಪ್ರಾಣವಾಯುವಿನ ಹರಿವು ಕಡಿಮೆ ಇದೆ. ಅದಕ್ಕೆ ಹೇಳ್ತಾರೆ ಪ್ರಾಣಾಯಾಮ. ಇವತ್ತಿನ ಪ್ರಾಣಾಯಾಮ ಅಂದರೆ ಮೂಗಿಟ್ಕೊಳ್ಳಿ, ಉಸಿರು ತಗೊಳ್ಳಿ, ಬಿಡಿ, ಎಷ್ಟು ಮಾತ್ರ ಹೇಳ್ತಾ ಇದ್ದಾರೆ. ಅದರಲ್ಲೇ ಆಗಿರ್ತಕ್ಕಂಥದ್ದು ರಾಮಯ್ಯ ಹಾಸ್ಪಿಟಲ್ ಒಂದು ಯಾರೊಬ್ಬರು ರೆಡಿ ಮಾಡಿದ್ದಂತ ನನ್ನ ಚಿಕ್ಕಪ್ಪನ ಮಗ ಒಬ್ಬನೇ ಅಲ್ಲಿ, ನಾನು ಒಂದು 8-10 ವರ್ಷ ಕೆಳಗೆ ಅವ್ನು ಹೇಳಿದ್ದು ಈ ರೀತಿ ಒಂದು ಆ್ಯಪ್ ಇದೆ ಅಂತ. ನಿಮಿಷಕ್ಕೆ ನಾವು 15ರಿಂದ 16 ಬಾರಿ ಉಸಿರಾಡ್ತೀವಿ. ಅದನ್ನು ಕಡಿಮೆ ಮಾಡಬೇಕು. ಕಡಿಮೆ ಮಾಡೋಕ್ಕೆ ನನಗೆ ಯಾವ್ದಾದ್ರು ಒಂದು ದಾರಿ ಬೇಕು. ನನಗೆ ಸುಮ್ಮನೆ ಗಡಿಯಾರ ನೋಡ್ತಾ ಇರಲಿ, 1 2 3 ಎಣಿಸಿದ್ರೆ ಬರೋದಿಲ್ಲ. ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅದೇ ರಿದಮಲ್ಲಿ ನಾನು ಇಷ್ಟೊತ್ತು ಉಸಿರಾಡ್ತೀನಿ ಅನ್ನೋದು ಆಗಬೇಕು. ಶರೀರದಲ್ಲಿ ಪ್ರಾಣವಾಯುವಿನ ಹರಿವು ಎಷ್ಟು ದೀರ್ಘವಾಗ್ತಾ ಹೋಗುತ್ತೆ, ಶರೀರಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಆ ಶಕ್ತಿಯನ್ನು ತುಂಬತಕ್ಕಂಥದ್ದು ಪ್ರಾಣ ಆಯಾಮ, ಪ್ರಾಣದ ಒಂದು ಹರಿವನ್ನು ಜಾಸ್ತಿ ಮಾಡ್ತದೆ. ಅದು ಮಾಡಲಿಕ್ಕೆ ಹೋದರೆ ಯಾವುದಾದ್ರು ಒಂದು ದಾರಿ ಬೇಕು ನನಗೆ. ಆ ದಾರಿ ಅನ್ನೋದನ್ನ ಅದಷ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮಲ್ಲಿ 4 ಸೆಕೆಂಡ್ದಂತೆ ಅಡ್ಜಸ್ಟ್ ಮಾಡ್ತೀವಿ, ಒಂದು ಹಾಕಿ ಆ್ಯಪ್ ಬಿಟ್ಟಿರ್ತೀವಿ. 1 ಗಂಟೆ ಹೊತ್ತು ಕರೆಕ್ಟ್ ಎಕ್ಸಾಕ್ಟ್ 1 ಗಂಟೆ ಅಷ್ಟೊತ್ತು ಅದನ್ನು ಗಮನಿಸ್ತಾ ಉಸಿರಾಡ್ತಾ ಇರ್ತಾರೆ, ಜೊತೆಗೆ ಯೋಗಾಸನ ಮಾಡ್ತಾ ಇರ್ತಾರೆ. ಇಡೀ ಒಂದು 23 ಗಂಟೆ ಅವರ ಮಾನಸಿಕತೆ ತುಂಬ ಚೆನ್ನಾಗಿದೆ. ಆ ರೀತಿಯ ಒಂದಷ್ಟು ಪ್ರಯತ್ನ ನಡೀತಾ ಇದೆ. ನನ್ನ ಅಭ್ಯಾಸ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಮೇಲ್ಮಟ್ಟದ್ದಿದೆ. ನಿಮಿಷಕ್ಕೆ 2 ಬಾರಿ ಅಂತ ಉಸಿರಾಟ, ದಿವಸಕ್ಕೆ 1 ಗಂಟೆ ಅಭ್ಯಾಸ. ಹಾಗಾಗಿ ಪ್ರತಿನಿತ್ಯ ನನ್ನ ಚಟುವಟಿಕೆಗಳಲ್ಲಿ ಯಾವುದೇ ವ್ಯತ್ಯಾಸಗಳಾಗ್ತಾ ಇಲ್ಲ, ಚೆನ್ನಾಗಿ ನಡೀತಾ ಇದೆ, ಆರೋಗ್ಯ ಸುಧಾರಿಸಿದೆ. ಇವತ್ತಿನ ಮಧುಮೇಹ ಇವುಗಳನ್ನು ಕೂಡ ಸರಿ ಮಾಡ್ತಕ್ಕಂಥ ಶಕ್ತಿ ಆ ಪ್ರಾಣಾಯಾಮ ಇದೆ ಅನ್ನೋದು ನನ್ನ ಗಮನಕ್ಕೆ ಬರ್ತಾ ಇದೆ. ಅಷ್ಟು ಮಟ್ಟದಲ್ಲಿ ಪ್ರಾಣಾಯಾಮದ ಲಾಭ ಜಾಸ್ತಿ ಇದೆ. ಅದನ್ನು ಕಲಿಯೋದು ಕಲಿಸ್ಬೇಕು, ಕಲಿಸಿದ್ದನ್ನು ಮತ್ತೆ ನಾನು ಕಲಿಬೇಕು. ಹೇಳ್ತೆ, ಕಲಿ ಕಲಿಸು ಕಲಿಸು ಕಲಿ. ಇದನ್ನು ಮಾಡ್ತಾ ಹೋದಂತೆ ಶಿಕ್ಷಕನಲ್ಲೂ ಕ್ಷಮತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಶಿಕ್ಷಾರ್ಥಿಗಳಲ್ಲೂ ಕ್ಷಮತೆ ಜಾಸ್ತಿ ಆಗುತ್ತೆ. ಅದಾಗಲಿ.
ಕಲಿಕೆ ನಿರಂತರ,
ಹೌದು, ಕಲಿಕೆ ನಿರಂತರ. ಕಲಿಯೋಕ್ಕೆ ವಯಸ್ಸಿನ ಇದಿಲ್ಲ, ಮತ್ತು ಸಮಯದ ನಿಗದಿ ಇಲ್ಲ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಸರಿ ಮಾಡೋಕ್ಕೆ ಅವಕಾಶಗಳಿದೆ.
ಕಲಿಯೋ ಮನಸ್ಥಿತಿ ಇರಬೇಕು.
ಇವ್ರ ಮನಸ್ಥಿತಿ ಇರಬೇಕು. ಅವರಿಗೆ ಶ್ರದ್ಧಾ ಮೇಧಾಂ ಶ್ರೇಯಂ ಪ್ರಜ್ಞಾಂ ಅಂತ ಹೇಳ್ತಾರೆ. ಶ್ರದ್ಧೆ ಇದ್ದಾಗ ಮಾತ್ರ ಅದಕ್ಕೆ ಶಕ್ತಿ ಜಾಸ್ತಿ.
ಗುರೂಜಿಯವರೇ, ಈಗ ಪ್ರಾಣಾಯಾಮದ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದ್ರಿ. ಈಗ ಮಾತಾಡ್ತಾ ತಾವು ಹೇಳಿದ್ರಿ ನಿಮಿಷಕ್ಕೆ 2 ಬಾರಿ ಮಾತ್ರ ಉಸಿರಾಡ್ತಾ ಇದ್ದೆ ಅಂತ. ಹೇಗೆ ಸಾಧ್ಯ ಆಗತ್ತೆ ಅದು?
ಅಭ್ಯಾಸ ಎಲ್ಲೋ ಅಭ್ಯಾಸ, ಅಭ್ಯಾಸ ಎಲ್ಲ ಯಾವುದೂ ಬರಲ್ಲ. ಹಿಂದೆಲ್ಲ ಹೇಳ್ತಾ ಇದ್ರು, ಕೂತ್ಕೊಂಡ್ರೆ ನೆಲದಿಂದ ಮೇಲೆ ಕೇಳ್ತಾರೆ ಅಂತ. ಅಷ್ಟು ಮನಸ್ಸು ಶರೀರ ಹಗುರ ಆಗಬೇಕು. ಶರೀರ ಹಗುರ, ಆ ಪ್ರಾಣವಾಯುನ ಹಗುರ ಜಾಸ್ತಿ 100ಕ್ಕೆ 100 ಭಾಗ ಸತ್ಯ ಅದು. ಇವತ್ತಿನ ಜೀವನದಲ್ಲಿ ಆ ರೀತಿ ಜೋಡಿಸ್ಕೊಂತ ತುಂಬ ಕಡಿಮೆ ಇದೆ. ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಅಷ್ಟು ಮಟ್ಟದಲ್ಲಿ ಹೋಗಬೇಕಾದ್ರೆ ಅಷ್ಟು ಸಾಧನೆಯ ಸಮಯ ಬೇಕಾಗುತ್ತೆ ಆಗತ್ತೆ.
ಅಂದ್ರೆ ನಮ್ಮ ದೇಹದ ಬಗ್ಗೆ ಯೋಗಾಸನದಿಂದ ನಾವು ಅತಿ ಹೆಚ್ಚಿನ ಶಕ್ತಿಯನ್ನ ತುಂಬಿ ಅದನ್ನ ನಮ್ಮ ಹತೋಟಿನಲ್ಲಿ ಇಟ್ಕೊಳ್ಳೋದು ಅಂತ ಹೇಳ್ಬೋದಾ?
ಹೌದು, ಖಂಡಿತ ಅದೇ ಹಾಂ ಬಂದ್ಬಿಡತ್ತೆ. ನಾನು ನಿಮಿಷಕ್ಕೆ 2 ಬಾರಿ 1 ಗಂಟೆ 1 ಗಂಟೆ ಉಸಿರಾಡ್ತಾ ಇದ್ದೀನಿ ಅಂದರೆ ದಿವಸ ಇಡೀ ನನ್ನ ಉಸಿರಾಟದ ಗತಿ ತುಂಬ ಕಡಿಮೆ ಇರುತ್ತೆ.
ತಾನಾಗೆ ಬರತ್ತೆ. ಗುರುಜಿಯವರು ಈಗ ಹೇಳಿದ್ರಿ ನಿಮಿಷಕ್ಕೆ 2 ಬಾರಿ ಉಸಿರಾಡೋದನ್ನ ಸಾಧನೆ ಮಾಡಿದ್ದೇನೆ ಅಂತ. ಇದರಿಂದ ಆಗುವಂತ ಅನುಕೂಲಗಳೇನು?
ಜನ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನನಗೆ. 2017ರಲ್ಲಿ ಮಧುಮೇಹ ಶುಗರ್ ಇದೆ ಅಂತೇಳಿ ಡಿಕ್ಲೇರ್ ಆಯಿತು.
ಆ ಸಂದರ್ಭದಲ್ಲಿ ಇನ್ಸುಲಿನ್ ತೊಗೊಳಕ್ಕೆ ಹೇಳಿದರು. ಒಂದು ವರ್ಷ ತೊಗೊಂಡೆ, ಕಡಿಮೆ ಆಗಲಿಲ್ಲ, ಮತ್ತೆ ಬಿಟ್ಟೆ ಅಲ್ಲಿ ನಾನು. ಅಲ್ಲೇ ಅವ್ರ ಪ್ರಾಣಾಯಾಮ ಇತ್ತು, ಇಷ್ಟೆಲ್ಲ ಇಷ್ಟು ದೊಡ್ಡದಾಗಿ ಮಾಡ್ತಿರ್ಲಿಲ್ಲ, ಒಂದಷ್ಟು ಬಿಟ್ಟಿದ್ದೆ. ಆಮೇಲೆ ಮತ್ತೊಂದು 2-3 ವರ್ಷ ಮನೆಯ ಔಷಧಿ ಆಹಾರ ಇದರೊಳಗೆ ಸರಿ ಆಗ್ತಾ ಬಂದೆ. ಕಳೆದ ಒಂದು ವರ್ಷಕ್ಕೆ ಕೆಳಗೆ ಮತ್ತೆ ನಮ್ಮ ಜೊತೆ ಒಂದು 6-7 ಜನ ಡಾಕ್ಟರ್ಸ್ಗಳಿದ್ದಾರೆ. ಇಲ್ಲ ಇಲ್ಲ ಅರವಿಂದ, ನೀವು ತೊಗೊಳ್ಳೇಬೇಕು, ತುಂಬ ವೀಕ್ ಆಗಿದ್ದೀರಾ ಅಂತ. ಸರಿ, ಮತ್ತೆ ಒಂದು ವರ್ಷ ಕಂಟಿನ್ಯೂ ಮಾಡಿದೆ ಮತ್ತೆ ಇನ್ಸುಲಿನ್. ಅಲ್ಲೂ ಮತ್ತೆ ಹಿಡಿತಕ್ಕೆ ಬರಲಿಲ್ಲ. ಈಗಲೂ ಕೂಡ 400ರಿಂದ 500 ತನಕ ನನ್ನ ಶುಗರ್ ಲೆವೆಲ್ ಹಾಗೇ ಇದೆ. ಅದರ ಜೊತೆಯೊಳಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳಾಗಿಲ್ಲ. ಕಳೆದ 3 ತಿಂಗಳ ಕೆಳಗೆ ನಮ್ಮ ಡಾಕ್ಟರ್ಗಳು ಬೆನ್ನತ್ತಿ 2 ಕಡೆ ಚೆಕಪ್ ಮಾಡಿಸಿದ್ರು. ಶುಗರ್ ಲೆವೆಲ್ ಬಿಟ್ಟರೆ ಉಳಿದ ಎಲ್ಲವೂ ಆಟೋಮೆಟಿಕ್ಲಿ ಶರೀರ ಕಂಟ್ರೋಲ್ನಲ್ಲೇ ಇದೆ ಎಲ್ಲವೂ. ಅವ್ರು ಏನೇನು ಚೆಕ್ ಮಾಡ್ತಾರೆ ಎಲ್ಲವೂ ಕಂಟ್ರೋಲ್ ಇದೆ, ಎಕ್ಸೆಪ್ಟ್ ಶುಗರ್. 400ರಿಂದ ಕೆಳಗಿಲ್ಲ. ಒಂದು ಕಡೆ 400 ಬಂತು, ಅಥವಾ 399 ಬಂತು. ಹಾಗಂತ ನನ್ನ ಶರೀರದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಏನು ಕಾಣ್ತಾ ಇಲ್ಲ. ಸುಸ್ತಿಲ್ಲ, ಯೂರಿನ್ ಪ್ರಾಬ್ಲಮ್ಸ್ ಇಲ್ಲ, ನಿರಂತರ ಚಟುವಟಿಕೆ ಚೆನ್ನಾಗಿದೆ, ಎಷ್ಟೊತ್ತು ಬೇಕಾದ್ರೂ ಕೆಲಸ ಮಾಡಬಲ್ಲೆ ಅನ್ನೋ ಶಕ್ತಿ ಇದೆ. ಹಾಗಾಗಿ ಪ್ರಾಣಾಯಾಮದಿಂದಾಗಿ ಒಂದಷ್ಟು ಲಾಭ ಆಗಿದೆ ನನಗೆ ಅನ್ನಿಸ್ತಾ ಇದೆ. ಅದನ್ನು ಡಿಕ್ಲೇರ್ ಮಾಡೋದು ಮೆಡಿಕಲ್ ಟರ್ಮ್ ಮಾಡಬೇಕು, ನಂಗೆ ಗೊತ್ತಿಲ್ಲ ಏನು ಅಂತೇಳಿ ಅಂತ. ಮೆಡಿಕಲ್ ಟರ್ಮು ಇವನ್ನೆಲ್ಲ ಇಂಥದ್ದೆಲ್ಲ ಸೆಲೆಕ್ಷನ್ ಮಾಡೋಕ್ಕೆ ಹೋಗಲ್ಲ ಅವರು. ಸೆಲೆಕ್ಷನ್ ಮಾಡಿ ಅವ್ರಿಗೆ ಹೊಡೆತಾಗತ್ತೆ, ಹಾಗಾಗಿ ಅವ್ರು ಮಾಡಲ್ಲ ಅವರು. ಆದರೆ ನನಗೆ ಗೊತ್ತಿರ್ತಕ್ಕಂಥ ಇದನ್ನೇ ತುಂಬ ಜನಗಳಲ್ಲಿ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಕಲಿಸ್ತಾ ಇದ್ದೀನಿ.
ಗುರೂಜಿಯವರೇ, ಈಗ ಮಧುಮೇಹದ ಬಗ್ಗೆ ಹೇಳಿದ್ರಿ. ಹಾಗೆ ಈಗ ನಾವು ಪ್ರಾಣಾಯಾಮ ಅಥವಾ ಯೋಗಾಭ್ಯಾಸ ಇದರಿಂದ ನಿರಂತರವಾಗಿ ಮಾಡಿ ಸಾಧನೆ ಮಾಡಿಕೊಂಡ್ರೆ, ಈಗ ಇನ್ನೊಂದು ಕಾಯಿಲೆ ಶುಗರ್ ಜೊತೆಗೆ ಬ್ಲಡ್ ಪ್ರೆಷರ್ ಅಂತ ಹೇಳ್ತಾರೆ. ಬ್ಲಡ್ ಪ್ರೆಷರಿಗೆ ಇಂಥದ್ದೇ ಮಾನದಂಡ ಅಂತ ವೈದ್ಯರು ಫಿಕ್ಸ್ ಮಾಡ್ತಾರೆ, ಅದು ದೇಶದಿಂದ ದೇಶಕ್ಕೆ ಬದಲಾಗ್ತಾ ಹೋಗುತ್ತೆ. ನಾವು ಇದನ್ನು ಸಹ ಹತೋಟಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ?
ಪ್ರಾಣಾಯಾಮ ಮಾಡಿರೋ ಸಾಕು, ಬ್ಲಡ್ ಪ್ರೆಷರ್ ಹತೋಟಿಗೆ ಬರಲಿಕ್ಕೇ ಬೇಕು, ಬೇರೆ ದಾರಿ ಇಲ್ಲ,
ತಾನಾಗೆ ಬರ್ತದೆ.
ತಾನಾಗೇ ಬರುತ್ತೆ. ಯಾವಾಗ ಮನಸ್ಸಿನಲ್ಲಿ ಕ್ಷೋಭೆ ಜಾಸ್ತಿ ಆಗುತ್ತೆ, ಆವಾಗ BP ಜಾಸ್ತಿ ಆಗುತ್ತೆ. ಅದೇ ಇಲ್ಲ ಅಂತಂದಾಗ ಎಲ್ಲ ಆರಾಮಾಗಿದ್ದೀನಿ ಅಂತಾಗ BP ಏರಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಕೂಡ ನಂದು 60ರಿಂದ 80ರೊಳಗಿದೆ ನನ್ನ BP level. ಇಲ್ಲ ಜಾಸ್ತಿ ಮಾಡ್ಕೋಬೇಕು, ಜಾಸ್ತಿ ಮಾಡ್ಕೊಂತ ಉಪ್ಪು ಶುಗರ್, ಉಪ್ಪು ಉಪ್ಪಿನಕಾಯಿ ತಿನ್ನೋದು ಅದು ಎಷ್ಟು ತಿನ್ನೋಕ್ಕೆ ಸಾಧ್ಯ? ಅದು ಆಗಲ್ಲ ಅದು.
ಹೌದು.
ಅಥವಾ ಇನ್ನೂ ಜಾಸ್ತಿ ಕಡಿಮೆ ಮಾಡ್ಬೇಕಂದ್ರೆ ಕಡಿಮೆ ಹೋಗ್ತಿಲ್ಲ ಅದು. ಕಳೆದ 45 ವರ್ಷಗಳಿಂದ 60ರಿಂದ 80, 85, ಮ್ಯಾಕ್ಸಿಮಮ್ 100 ತನಕ ಹೋಗ್ತಾರೆ, ಮೇಲೆ ಹೋಗಲ್ಲ BP. ಮನಸ್ಸು ಅಷ್ಟೇ ಶಾಂತವಾಗಿದೆ, ಯಾರ ಮೇಲೂ ಕ್ಷೋಧಗಳಿಲ್ಲ, ಪ್ರಪಂಚದೊಳಗೆ ಎಲ್ಲ ಮನೆಗಳಲ್ಲೂ ಎಲ್ಲ ವ್ಯವಸ್ಥೆಗಳಲ್ಲೂ ಇದೇ ಇದೆ. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಎಲ್ಲನೂ ನುಂಗು ಬಿಟ್ಟಿವೆ ಅಂದರೆ ಅದ್ರ ಪಾಡಿಗೆ ಇರುತ್ತೆ. ಇಲ್ಲ ಅದರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ಅದು ತಲೆ ಬಿಸಿ ಆಗುತ್ತೆ, BP ಬರುತ್ತೆ, ಎಲ್ಲವೂ ಬರುತ್ತೆ. ಆ ರೀತಿ ಆಗಬೇಕು ಅಂತ ಒಂದಷ್ಟು ಯೋಗ ಪ್ರಾಣಾಯಾಮಗಳನ್ನ ನಿರಂತರ ಅಭ್ಯಾಸ ಮಾಡ್ತಾರೆ. ಏನು ಗಂಟೆಗಟ್ಟಲೆ ಮಾಡಬೇಕು ಅಂತ ನಾನೇನು ಹೇಳಲ್ಲ, ನಮಗೆ ಸಮಯನೂ ಇಲ್ಲ ಅಂತಿಲ್ಲ. ರಾತ್ರಿ ಮಲಗಿದ್ದೀವಿ, ಮಲಗಿದಾಗ ಒಂದು 20 ನಿಮಿಷ ನಿತ್ಯ ಬರೇ ಬ್ರೀತಿಂಗ್ ಆ್ಯಪ್ ಹಾಕೊಂಡು ಪ್ರಾಣಾಯಾಮ ಮಾಡಿ, ಸೊಗಸಾಗಿ ನಿದ್ದೆ ಬರುತ್ತೆ. ಯಾವುದೇ ಡಿಸ್ಟರ್ಬ್ ಇಲ್ಲ ಅಂತ ನಿದ್ದೆ ಬರುತ್ತೆ. ಮಾಡಬೇಕಷ್ಟು ಮಾಡ್ಬೇಕಾದ್ರೆ ನಾನೇ ಮಾಡಬೇಕು, ನಾವು ಮಾಡಿರ್ ಬರೋಲ್ಲ, ನಾನೇ ಮಾಡಬೇಕು, ನಾನೇ.
ನಾನೇ ಮಾಡಬೇಕು ಅಂದ್ರೆ ತಾವು ಹೇಳೋದು ಇದರಿಂದ ಒಂದು ಮನಸ್ಸಿನ ಹತೋಟಿ, ಇನ್ನೊಂದು ಬುದ್ಧಿ ಸ್ಥಿಮಿತ, ಇದೆರಡನ್ನ ನಾವು ಅಭ್ಯಾಸ ಮಾಡಿಕೊಂಡ್ರೆ ಬೇರೆದೆಲ್ಲ ತಾನಾಗೆ ಕಡಿಮೆ ಆಗ್ತದೆ.
ಕಡಿಮೆ.
ಗುರೂಜಿಯವರು, ಈಗ ಎಲ್ಲರೂ ಒಂದೇ ತರ ಇರೋದಿಲ್ಲ. ಕೆಲವರು ತುಂಬಾ ದಪ್ಪ ಇರ್ತಾರೆ, ಕೆಲವರು ತುಂಬಾ ತೆಳ್ಳಗಿರ್ತಾರೆ. ಈಗ ದಪ್ಪಗೆ ತೆಳ್ಳಗಿರೋರು ಹೇಗೋ ಅಭ್ಯಾಸ ಮಾಡ್ತಾರೆ, ಯೋಗಾಭ್ಯಾಸ ಮಾಡ್ಲಿಕ್ಕೆ ಸಾಧ್ಯತೆ ಇರ್ತದೆ. ಈಗ ದಪ್ಪ ಇರುವಂತವರಿಗೆ ಸಾಧ್ಯತೆ ಹೇಗೆ?
ಒಂದು ಗಾದೆನೇ ಹೇಳುತ್ತೆ, ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ. ಆನೆ ತುಂಬ ಭಾರ ಇದೆ ಅಂತ ಓಡಾಡೋದು ಬಿಟ್ಟಿಲ್ಲ, ಓಡೋದು ಬಿಟ್ಟಿಲ್ಲ, ವ್ಯವಹಾರಗಳನ್ನ ಬಿಟ್ಟಿಲ್ಲ, ಎಲ್ಲವನ್ನೂ ಮಾಡ್ತಾ ಇದೆ. ಇರುವೆನೂ ಅಷ್ಟೇ ತನ್ನ ಪಾಡಿಗೆ ತಾನೇ ಹೋಗ್ತಾ ಇರುತ್ತೆ, ಎಲ್ಲೂ ನಿಲ್ಲಲ್ಲ. ಹಾಗೆ ಮನುಷ್ಯನು ಕೂಡ ಎಲ್ಲರೂ ಶರೀರ ಒಂದೇ ಥರ ಇರುತ್ತೆ, ಹೇಳಕ್ಕೆ ಬರಲ್ಲ. ತುಂಬ ಯೂಟ್ಯೂಬ್ನಲ್ಲಿ ನೋಡ್ತಾ ಇರ್ತೀವಿ, ತುಂಬ ದಪ್ಪಗಿದ್ದರು ಏನೂ ಮಾಡೋಕ್ಕಾಗಲ್ಲ ಅಂತ ಕೂಡ ಅವ್ರ ಜೀವನ ಸರಿ ಮಾಡ್ಕೊಂಡು ತುಂಬ ಜನ ಇದ್ದಾರೆ. ಆ ರೀತಿ ತುಂಬ ಜನ ಸಿಗ್ತಾರೆ ಹಾಗೆ.
ಅಂದ್ರೆ ಗುರೂಜಿಯವರು, ಈಗ ಅವರ ದೇಹಕ್ಕೆ ತಕ್ಕನಾಗಿ ಯಾವ್ದಾದ್ರು ಆಸನಗಳಿರ್ತದ ಅಥವಾ ಎಲ್ಲರೂ ಮಾಡುವಂತ ಆಸನನೇ ಅವರು ಮಾಡ್ಬೋದಾ?
ಖಂಡಿತ ಒಂದು 3 ತಿಂಗಳು 6 ತಿಂಗಳು ನಮ್ಮ ಜೊತೆಯಲ್ಲಿ ಬಂದರೆ, ನಮ್ಮ ಕೇಂದ್ರಗಳಿಗೆ ಬಂದರೆ ಅವ್ರನ್ನ ಎಲ್ಲರ ಜೊತೆ ಕರ್ಕೊಂಡು ಹೋಗ್ತೀವಿ, ಖಂಡಿತ ಕರ್ಕೊಂಡು
ಗುರೂಜಿಯವರು, ಈಗ ಅನೇಕ ಪ್ರಶ್ನೆಗಳಿಗೆ ಉತ್ತರಗಳನ್ನ ತಾವು ಹೇಳಿದ್ದೀರಿ. ನಮ್ಮ ವೀಕ್ಷಕರಿಗೆ ಮುಂದಿನ ಸಂಚಿಕೆಯಲ್ಲಿ ತಾವು ಕೆಲವೊಂದು ಆಸನಗಳನ್ನ ನಮಗೆ ಮಾಡಿ ತೋರಿಸಬಹುದಾ?
ಪ್ರಯತ್ನ ಮಾಡೋಣ.
ತಮ್ಮ ಅಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಗುರೂಜಿಯವರೇ. ನಮಸ್ಕಾರ.
ಧನ್ಯವಾದಗಳು.
ಸ್ನೇಹಿತರೆ, ಮುಂದಿನ ಸಂಚಿಕೆಗಳಲ್ಲಿ ಹಲವಾರು ಯೋಗಾಸನಗಳನ್ನು ಅರವಿಂದ ಗುರೂಜಿಯವರಿಂದ ತಿಳಿದುಕೊಳ್ಳೋಣ. ಹಾಗೆ ಈ ವಿಡಿಯೋವನ್ನು ಹೆಚ್ಚಿನವರಿಗೆ ತಲುಪಿಸಲಿಕ್ಕೆ ದಯವಿಟ್ಟು ಸಹಾಯ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ನಿಮ್ಮ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.